Hi hello, Renukamba YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ನನ್ನ ಚಾನಲಲ್ಲಿ ಕುಕ್ಕಿಂಗ್ ಮಾಡ್ತಾ ಇಲ್ಲ. ನನ್ನ ಚಾನಲಲ್ಲಿ ಕುಕ್ಕಿಂಗು ಹಾಗೆ ವ್ಲಾಗ್ಸು ಆಮೇಲೆ ಸಿಂಗಿಂಗು ಎಲ್ಲ ಮಿಕ್ಸ್ ಕಂಟೆಂಟ್ ಇರುತ್ತೆ. ನಾನು ಇವಾಗಲೇ ಒಂದು 2-3 ಸಾಂಗ್ ಹಾಕಿದ್ದೀನಿ. ಇವತ್ತು ನಾನು ಚಿನ್ನದ ಗೊಂಬೆ ಎನ್ನುವ ಸಿನಿಮಾದ ಹಾಡನ್ನು ಹಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಯಾರು ಬರ್ತೀರಾ, ವಿಸಿಟ್ ಮಾಡ್ತೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ ಫುಲ್ ವಿಡಿಯೋನ ವಾಚ್ ಮಾಡಿ ಬನ್ನಿ. ಚಿನ್ನದ ಗೊಂಬೆ ಎನ್ನುವ ಚಿನ್ನದ ಗೊಂಬೆ ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ ಎನ್ನುವ ಹಾಡು ಹಾಡ್ತಾ ಇದ್ದೀನಿ. ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ. ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ. ಅಮ್ಮ ನಿತ್ತದೇ ಅಮೃತ ಎನ್ನುವ ಕೋಳಿ, ಅಮ್ಮ ನಿತ್ತದೇ ಎನ್ನುವ ಅಮೃತ ಕೋಳಿ, ಒಳ್ಳೆ ನಲ್ಮೆಯಿಂದ ಬೆಳೆದು ಬಂದ ಮುದ್ದು ಕೋಳಿ. ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ. ತಾಯಿ ತೊರೆದು ಗಳಿಗೆ ಕೂಡ ಅಗಲಲಾರದು, ತನ್ನ ಸೋದರರ ಮರೆತು ಬಿಟ್ಟು ಮೆರೆಯಲಾರದು. ತಾಯಿ ತೊರೆದು ಗಳಿಗೆ ಕೂಡ ಅಗಲಲಾರದು, ತನ್ನ ಸೋದರರ ಮರೆತು ಬಿಟ್ಟು ಮೆರೆಯಲಾರದು. ಜಾಣ ಮರಿ ಮುದ್ದು ಕೋಳಿ ಮಾತನಾಡದು, ಜಾಣ ಮರಿ ಮುದ್ದು ಕೋಳಿ ಮಾತನಾಡದು, ತನ್ನ ಸಾಕಿದವರ ಬಿಟ್ಟು ದೂರ ಓಡಿ ಹೋಗದು, ತನ್ನ ಸಾಕಿದವರ ಬಿಟ್ಟು ದೂರ ಓಡಿ ಹೋಗದು. ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ. ಪ್ರೇಮವಿರುವ ಮನೆಯದುವೇ ನಿತ್ಯ ಸುಂದರ, ಆ ಪ್ರೇಮ ಭರಿತ ಹೃದಯವದು ದೇವ ಮಂದಿರ, ಆ ಪ್ರೇಮ ಭರಿತ ಹೃದಯವದು ದೇವ ಮಂದಿರ. ದೇವನವನೇ ಪ್ರೇಮ ರೂಪ ದಯಾ ಸಾಗರ, ದೇವನವನೇ ಪ್ರೇಮ ರೂಪ ದಯಾ ಸಾಗರ, ಆ ದೈವ ರಕ್ಷೆ ಕಾವುದೆಲ್ಲ ಪ್ರೇಮ ಜೀವರ.
ಆ ದೈವ ರಕ್ಷೆ ಕಾವುದೆಲ್ಲ ಪ್ರೇಮ ಜೀವರ. ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ. ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ. ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುದ್ದು ಕೋಳಿ. ಧನ್ಯವಾದಗಳು.